ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರು ರಾಶಿ ಚಕ್ರದ ಐದನೇ ಸ್ಥಾನದಲ್ಲಿ ಇರುವವರು. ಇವರಿಗೆ ಸೂರ್ಯನು ಆಡಳಿತಗಾರನಾಗಿರ್ತಾನೆ. ಗ್ರಹಗಳ ವಿಶೇಷವಾದ ಸೂರ್ಯನು ಪ್ರಕಾಶ ಶಕ್ತಿ, ಧೈರ್ಯ, ಗೌರವ ಮತ್ತು ಅಧಿಕಾರದ ಪ್ರತೀಕವಾಗಿರುವುದರಿಂದ ಈ ಕಾರಣದಿಂದಲೇ ಸಿಂಹ ರಾಶಿಯವರು ಶಕ್ತಿಶಾಲಿ ವ್ಯಕ್ತಿತ್ವವನ್ನು ಹೊಂದಿರುವಂಥವರು. ಸಿಂಹ ರಾಶಿಯವರ ವೈಶಿಷ್ಟ್ಯವೇನೆಂದರೆ ಅವರು ಯಾವಾಗಲೂ ಕೂಡ ತಾವೇ ಪ್ರಮುಖವಾಗಿರಬೇಕೆಂದು ಬಯಸುತ್ತಾರೆ. ಇವರ ಸ್ವಭಾವದಲ್ಲಿ ಆದರ್ಶ ನಾಯಕತ್ವ, ಉತ್ಕೃಷ್ಟ ಆತ್ಮವಿಶ್ವಾಸ ಹಾಗೂ ಬಲವಂತವಾದಂತಹ ನಿರ್ಧಾರಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತೆ. ಆದರೆ ಇವರ ಹಿಂದಿರುವಂತಹ ಶಕ್ತಿ ಸದಾ ಮಾನವೀಯವಲ್ಲ, ಇದೊಂದು ದೈವಿಕ ಶಕ್ತಿ. ಈ ವಿಡಿಯೋದಲ್ಲಿ ನಾವು ಸಿಂಹ ರಾಶಿಯವರ ಶಕ್ತಿಯ ಮೂಲ, ಅದರ ರಹಸ್ಯಗಳು ಮತ್ತು ಅದರ ಪರಿಣಾಮಗಳ ಬಗ್ಗೆ ಸಮಗ್ರವಾಗಿ ವಿಶ್ಲೇಷಣೆಯನ್ನು ಮಾಡ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಸಿಂಹ ರಾಶಿಯವರ ಹಿಂದಿರುವಂತಹ ಪ್ರಮುಖವಾದ ದೈವಿಕ ಶಕ್ತಿ ಸೂರ್ಯನ ಪ್ರಭಾವ. ಸೂರ್ಯನು ದಿವ್ಯ ತೇಜಸ್ಸನ್ನ, ಸತ್ಯ ಮತ್ತು ಶಕ್ತಿ ಎನ್ನುವಂತಹ ಗುಣಗಳ ಸಂಕೇತವಾಗಿರುವಂತಹ ಸೂರ್ಯದೇವನನ್ನ ಹಿಂದೂ ಧರ್ಮದಲ್ಲಿ ಶಕ್ತಿಯ ಮೂಲ, ಸತ್ಯದ ದಾರಿದೀಪ ಮತ್ತು ಜೀವನದಾತನಾಗಿ ಪೂಜಿಸಲಾಗುತ್ತದೆ. ಈ ಒಂದು ಸೂರ್ಯನ ಪ್ರಭಾವ ಸಿಂಹ ರಾಶಿಯವರಿಗೆ ಬಲವಾದ ವ್ಯಕ್ತಿತ್ವವನ್ನು ಕೊಡುತ್ತದೆ. ಅವರು ಎಲ್ಲರಿಗಿಂತ ಮುಂದೆ ನಿಲ್ಲಲು ಹೆದರುವುದಿಲ್ಲ. ಅವರ ಮಾತು ಶಕ್ತಿಶಾಲಿಯಾಗಿರುತ್ತದೆ. ಅವರ ನಡೆ ಪ್ರಭಾವಶಾಲಿಯಾಗಿ ಕಂಡುಬರುತ್ತದೆ. ಆದರೆ ಅವರ ಸುತ್ತಮುತ್ತಲೂ ಒಂದು ಮಿಂಚಿನ ವಾತಾವರಣ ಇರುವಂತೆ ಅನಿಸುತ್ತದೆ. ಇದು ಸುಮ್ಮನೆ ಸ್ವಭಾವವಲ್ಲ, ಇದು ದೇವರ ಪೋಷಣೆಯ ಶಕ್ತಿ, ಸೂರ್ಯನ ಸೂರ್ಯನ ಶಕ್ತಿ. ಏಕೆಂದರೆ ಈ ಒಂದು ಕಾರಣದಿಂದ ಅದು ತತ್ವಗಳಲ್ಲಿ ಬೆಳಕು ತರುತ್ತದೆ. ಅದೇ ಬೆಳಕು ಜ್ವಾಲೆಯಾಗಿ ಬಡಿದರೆ ಸುಡಬಹುದು. ಸಿಂಹ ರಾಶಿಯವರ ಶಕ್ತಿ ಕೂಡ ಹಾಗೆ. ಅವರು ಧರ್ಮ ಮತ್ತು ನ್ಯಾಯಕ್ಕಾಗಿ ಶಕ್ತಿಯನ್ನು ಬಳಸಿದರೆ ದೇವದೂತರಾಗುತ್ತಾರೆ. ಆದರೆ ಅಹಂಕಾರ ಮತ್ತು ಕ್ರೂರತೆಯಲ್ಲಿ ಶಕ್ತಿಯನ್ನು ಬಳಸಿದರೆ ವಿನಾಶವನ್ನು ತರುವ ಶಕ್ತಿಯು ಅವರಲ್ಲಿದೆ. ಸಿಂಹ ರಾಶಿಯವರು ನಡೆಯುವಾಗಲೇ ಅವರೊಳಗೆ ಶಕ್ತಿ ಬೆಳಗುತ್ತಾ ಹೋಗುತ್ತೆ. ಅವರು ಇದ್ದ ಸ್ಥಳದಿಂದ ಗೌರವ ಮತ್ತು ಶಿಸ್ತು ತುಂಬಿರುತ್ತದೆ. ಅವರು ಬಹುಶಃ ಮಾತುಗಳನ್ನು ಹೆಚ್ಚು ಬಳಸದೆ ತಮ್ಮ ಪ್ರಭಾವವನ್ನು ತೋರಿಸುತ್ತಾರೆ. ಇವರೆಲ್ಲ ಸೂರ್ಯನ ಒಂದು ಶಕ್ತಿಯ ಪರಿಣಾಮವಾಗಿರುತ್ತದೆ. ಇವರೊಳಗಿನ ತೇಜಸ್ಸು ಹುಟ್ಟಲಾರಂಭಿಸುವುದರಿಂದಲೇ ಇವರು ಕಂಡುಕೊಳ್ಳಬಹುದಾಗಿರುತ್ತೆ. ಇವರು ಪ್ರಾಮಾಣಿಕವಾಗಿ ಮಾತನಾಡ್ತಾರೆ, ತಪ್ಪನ್ನು ತಕ್ಷಣವೇ ತಿದ್ದಲು ಧೈರ್ಯ ಹೊಂದಿರುತ್ತಾರೆ ಮತ್ತು ಯಾವ ರೀತಿಯ ಪರಿಸ್ಥಿತಿಯಲ್ಲಾದರೂ ಕೂಡ ಮುನ್ನಡೆಸಲು ಸಿದ್ಧವಾಗಿರ್ತಾರೆ. ಈ ಒಂದು ಶಕ್ತಿ ಅವರಿಗೆ ಕೇವಲ ಮಾನವೀಯ ಗುಣಗಳಲ್ಲದೆ ಎಲ್ಲ ರೀತಿಯ ಶಕ್ತಿಯನ್ನು ತಂದುಕೊಡುತ್ತದೆ. ಇದು ಒಂದು ಆಂತರಿಕ ದೈವಿಕ ಬೆಳಕು. ಕೆಲವೊಮ್ಮೆ ಅವರು ಏನು ಹೇಳಿದರು ಎಂಬುದು ಮುಖ್ಯವಲ್ಲ, ಅವರು ಹೇಳಿದ ಶಕ್ತಿ ಮತ್ತು ತೀರ್ಮಾನವೇ ಎಲ್ಲರ ಮನಸ್ಸಿನಲ್ಲಿ ಉಳಿಯುತ್ತದೆ. ಅವರು ಮಾಡಿದಂತಹ ಕಿರಿಯ ಕೆಲಸವೂ ಕೂಡ ದೊಡ್ಡ ಸಾಧನೆಯಂತಾಗಿ ತೋರಿಬರುತ್ತದೆ. ಇದು ಅವರ ದೈವಿಕ ಶಕ್ತಿಯ ಗುಣ. ಕೆಲವರು ಅವರನ್ನ ಅಹಂಕಾರಿಗಳು ಎಂದು ಭಾವಿಸುತ್ತಾರೆ, ಆದರೆ ನಿಜವಾದ ಅಹಂಕಾರವಲ್ಲ, ಇದು ಒಂದು ಅವರೊಳಗಿನ ಒಂದು ತೇಜಸ್ಸು, ಅದು ಸೂರ್ಯನಂಥದ್ದು. ಆದರೆ ಈ ಒಂದು ತೇಜಸ್ಸು ಸಹಜವಾಗಿ ಸಮಯವಿಲ್ಲ, ಇಲ್ಲದಿದ್ದರೆ ಅದು ಇತರರಿಗೆ ಭಯ ಮೂಡಿಸಬಹುದು. ಸಿಂಹ ರಾಶಿಯವರ ಶಕ್ತಿಗೆ ಮೂಲವಾದ ದೇವತೆಗಳು ಎರಡು ಪ್ರಮುಖ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ, ಸೂರ್ಯದೇವರು ಮತ್ತು ನರಸಿಂಹ ದೇವರು. ಸೂರ್ಯದೇವರು ಸಿಂಹರಾಶಿಯವರ ಪ್ರಬಲ ಆಧಾರ.
ಸೂರ್ಯನ ಶಕ್ತಿ ಬೆಳಕು, ಶುದ್ಧತೆ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತದೆ. ಇವರು ತಮ್ಮ ನಡವಳಿಕೆಯಲ್ಲಿ ಸತ್ಯದ ಒಂದು ಹಾದಿಯಲ್ಲಿ ನಡೆದು ಪರರಿಗೂ ದಾರಿ ತೋರಿಸುತ್ತಾರೆ. ಅವರೊಳಗಿನ ಶಕ್ತಿ ಎಲ್ಲರಿಗಿಂತ ಬಲಿಷ್ಠವಾದದ್ದು. ನರಸಿಂಹ ದೇವರು ಈ ದೇವತೆಗೆ ಶಕ್ತಿಯ ಉದಾಹರಣೆ. ಭಕ್ತನ ರಕ್ಷಣೆಗೆ ತಕ್ಷಣ ಉದ್ರೇಕಗೊಂಡು ಬಂದ ದುಷ್ಟನ ನಾಶ ಮಾಡಿದ ರೌದ್ರ ರೂಪ ನರಸಿಂಹ. ಸಿಂಹರಾಶಿಯವರ ಶಕ್ತಿಯು ಸಹ ಸಹನೆ ಮತ್ತು ಶಾಂತಿಯಿಂದ ಕೂಡಿರುತ್ತದೆ. ನಿಷ್ಠೆಯ ಮೇಲೆ ಬೆಸೆದ ಆಕ್ರಮಣ ಎದುರಾದರೆ ಅವರು ಅದನ್ನು ತಡೆಯುವ ಶಕ್ತಿಯನ್ನು ಹೊಂದಿರ್ತಾರೆ. ಈ ದೇವತೆಗಳು ಸಿಂಹರಾಶಿಯವರ ಒಳಗೆ ಸ್ವಾಭಾವಿಕವಾಗಿ ನೆಲೆಸಿರುತ್ತವೆ. ಅವರು ಕೋಪಗೊಂಡಾಗ ತೀವ್ರವಾಗಿರುತ್ತಾರೆ. ದೈವಿಕ ಶಕ್ತಿಯ ನಿಯಂತ್ರಣವಾದ ಉತ್ತಮ ಮಾದರಿ. ಸಿಂಹರಾಶಿಯವರ ಶಕ್ತಿಯ ಮೂಲವು ಅವರ ಆತ್ಮವಿಶ್ವಾಸ. ಇವರು ಏನೇ ಸನ್ನಿವೇಶ ಎದುರಾದರೂ ನಲುಗುವುದಿಲ್ಲ. ತಾವು ಏನು ಮಾಡಬಲ್ಲೆ ಎಂಬ ಭರವಸೆ ಅವರ ಮನಸ್ಸಿನಲ್ಲಿ ತುಂಬಿರುತ್ತದೆ. ಈ ಆತ್ಮವಿಶ್ವಾಸ ಅವರು ತಾವು ನೋಡಿರುವುದರಿಂದ, ಅವರು ಓಡುವುದರಿಂದ ಮಾತ್ರ ಬಂದದ್ದಲ್ಲ. ಇದು ಅವರ ದೈವಿಕ ಶಕ್ತಿಯಿಂದ ಬಂದಿರುವಂಥದ್ದು. ಈ ಶಕ್ತಿ ಅವರೊಳಗೆ ಜನ್ಮ ಜನ್ಮದಿಂದಲೇ ಇರುತ್ತದೆ. ಇವರು ಎಷ್ಟು ಶಕ್ತಿಶಾಲಿ ವಿರೋಧಿಗಳಿಗೆ ಎದುರಾದರೂ ಕೂಡ ಹಿಂದೆ ಸರಿಯುವುದಿಲ್ಲ. ಆ ಆತ್ಮವಿಶ್ವಾಸ ಬೆಳಕು ಅವರ ಮುಖದಲ್ಲಿಯೇ ತೋರಿಸುತ್ತದೆ. ಕೆಲವೊಮ್ಮೆ ಇವರು ಸುಮ್ಮನೆ ಇದ್ದರೂ ಕೂಡ ಜನರಿಗೆ ಇವರು ಪ್ರಭಾವ ಬೀರುತ್ತಾರೆ. ಆತ್ಮವಿಶ್ವಾಸದ ಈ ಶಕ್ತಿ ಇವರನ್ನ ನಾಯಕತ್ವಕ್ಕೆ ತರುತ್ತದೆ. ಜನರ ಗುಂಪುಗಳಲ್ಲಿ ಇವರು ಹತ್ತಿರ ಹೋದರೆ ಸಾಕು, ಎಲ್ಲರ ಕಣ್ಣು ಇವರ ಮೇಲೆ ಇರುತ್ತದೆ. ಅವರ ಮಾತುಗಳಿಗೆ ಶಕ್ತಿ ಇರುತ್ತದೆ. ಅಷ್ಟೇ ಅಲ್ಲದೆ ಈ ಎಲ್ಲ ಲಕ್ಷಣಗಳು ಸೂರ್ಯನ ಶಕ್ತಿಯ ಪ್ರಭಾವದಿಂದ ಇವರಲ್ಲಿ ಕೆಲಸ ಮಾಡುತ್ತಿರುವುದನ್ನು ತೋರಿಸುತ್ತವೆ. ಆದರೆ ಇದೇ ಆತ್ಮವಿಶ್ವಾಸವು ಅಹಂಕಾರವಾಗಿ ಬದಲಾಗದಂತೆ ಅವರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ದೈವಿಕ ಶಕ್ತಿ ನಿಗದಿತ ಮೀರುತ್ತಾ ನಡೆಯಬಾರದು ಎಂಬುದನ್ನು ಬಲ್ಲವನೇ ಬಲ್ಲ ಶಕ್ತಿಯ ಸತ್ಯ ಮಾಡಬಲ್ಲದು. ಸಿಂಹರಾಶಿಯವರು ಧರ್ಮಪಾಲಕರು. ಅವರು ಸತ್ಯದ, ನ್ಯಾಯದ ಶಕ್ತಿಯ ಪರವಾಗಿರುತ್ತಾರೆ. ಇವರು ತಪ್ಪನ್ನ ಕೊಂಡಾಡುವುದಿಲ್ಲ. ಏನು ಸರಿ, ಏನು ತಪ್ಪು ಎಂಬ ಪ್ರತ್ಯಕ್ಷ ತಿಳುವಳಿಕೆ ಇವರಲ್ಲಿರುತ್ತದೆ. ಈ ಶಕ್ತಿ ಅವರಿಗೆ ದೇವಾನುದೇವತೆಗಳಿಂದ ಬಂದಿರುವಂತಹ ಮಾರ್ಗದರ್ಶನ. ಇವರು ತಾವು ನಂಬಿದ ಸತ್ಯಕ್ಕಾಗಿ ಎಷ್ಟೇ ಕಠಿಣ ಹೋರಾಟವಿದ್ದರೂ ಹಿಂದೇಟು ಹೊಡೆಯುವುದಿಲ್ಲ. ಇಂತಹ ಧರ್ಮಪಾಲನೆಯ ದೈವಿಕ ಶಕ್ತಿಯಿಂದಲೇ ಸಾಧ್ಯ. ನರಸಿಂಹ ದೇವರ ರೀತಿ ಇವರು ಸಹ ಬಲವಂತವಾದ ಕೆಟ್ಟತನವನ್ನು ಸಹಿಸುವುದಿಲ್ಲ. ಇವರ ಶಕ್ತಿ ಶಾಂತಯುತವಾಗಿರಬಹುದು, ಆದರೆ ಅವಶ್ಯಕತೆಯಾದರೆ ಪ್ರಚಂಡವೂ ಆಗಬಹುದು. ಅವರ ಧರ್ಮಪಾಲನೆಯ ಗುಣ ಇತರರಿಗೆ ಭದ್ರತೆ ಮತ್ತು ನಂಬಿಕೆಯನ್ನು ಉಂಟು ಮಾಡುತ್ತದೆ. ಅವರು ಎಲ್ಲಿಂದರಲ್ಲಿ ನ್ಯಾಯ ಮತ್ತು ಸತ್ಯವನ್ನ ಪ್ರತಿಪಾದಿಸುತ್ತಾರೆ. ಈ ಒಂದು ರೀತಿಯ ಶಕ್ತಿಯು ಸಾಮಾನ್ಯ ವ್ಯಕ್ತಿಗಳಲ್ಲಿ ಕಾಣಿಸದ ವಿಶೇಷವಾದ ಮಾಹಿತಿ. ಈ ಒಂದು ಸಿಂಹರಾಶಿಯವರ ವ್ಯಕ್ತಿತ್ವವನ್ನು ಮಾಯೆಯಲ್ಲದೆ ದಿವ್ಯ ಶಕ್ತಿಯ ಬೆಳಕು ಎಂದು ಪ್ರತ್ಯಕ್ಷಗೊಳಿಸುತ್ತದೆ. ಸಿಂಹರಾಶಿಯವರು ತಮ್ಮ ಬಲವನ್ನು ಮಾತ್ರವೇ ನಂಬಿ ಮುಂದುವರಿಯುವ ಜನ. ಆದರೆ ಅವರ ಪೈಕಿ ಕೆಲವರು ತಿಳಿದುಕೊಂಡಿರುವಂತಹ ಒಂದು ಸತ್ಯವಿದೆ. ಅವರ ಹಿಂದೆ ನಿಲ್ಲಿರುವ ಕಣ್ಣುಗಳಿಗೆ ಕಾಣದ ಶಕ್ತಿಗಳು. ಈ ಶಕ್ತಿಗಳು ಸದಾ ಸಿಂಹರಾಶಿಯನ್ನು ರಕ್ಷಿಸುತ್ತವೆ. ಉದಾಹರಣೆಗೆ, ಅವರು ಕಷ್ಟದಲ್ಲಿರುವಾಗ ಸಹಾಯ ಮಾಡಲು ಯಾರು ಆಗಮಿಸುತ್ತಾರೆ? ಅಪಾಯದ ಕ್ಷಣಗಳಲ್ಲಿ ದಾರಿ ಬದಲಾಗುತ್ತದೆ ಅಥವಾ ತೀರ್ಮಾನ ಕ್ಷಣಗಳಲ್ಲಿ ಏನೋ ಶಕ್ತಿಯು ಅವರಿಗೆ ಸರಿಯಾದ ಮಾರ್ಗದರ್ಶನವನ್ನು ತೋರಿಸುತ್ತದೆ. ಇದು ದೈವಶಕ್ತಿ ಅಂತ ಹೇಳಬಹುದು. ಅವರು ದೇವರ ಮುಂದೆ ಕೃಪೆ ಎಂದು ಅರಿತಿದ್ದರೂ ಆ ಶಕ್ತಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರಿಯಲು ಎಲ್ಲರಿಗೂ ಸಾಧ್ಯವಿಲ್ಲ.
ಈ ಶಕ್ತಿ ಯಾವಾಗ ಬೆಳಕಿನ ಶಕ್ತಿ ಎಂದು ಸೂರ್ಯನಂತೆ ಹೊಳೆಯುತ್ತಾ ಹೋಗುತ್ತದೆ, ಅವರಿಗೆ ತಾನಾಗಿ ಬೆಳಕು ನೀಡುತ್ತದೆ, ಅವರ ಜೀವನದ ದಾರಿಯನ್ನು ಸರಿಯಾಗಿ ಹೊಂದಿಸುತ್ತದೆ. ಈ ಕಣ್ಣಿಗೆ ಕಾಣದ ಶಕ್ತಿ ಇರುತ್ತದೆ ಎಂಬ ನಂಬಿಕೆಯೇ ಅವರ ಧೈರ್ಯದ ಮೂಲ. ಸಿಂಹರಾಶಿಯ ಶಕ್ತಿಯು ಹೊರಗೆ ಮಾತ್ರವಲ್ಲ, ಒಳಗೆ ನಡೆಯುವಂತಹ ಯುದ್ಧದಲ್ಲಿಯೂ ಕೂಡ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಈ ಯುದ್ಧ ತಾವು ಧರ್ಮಕ್ಕೆ ನಿಷ್ಠರಾಗಿರಬೇಕೆ ಅಥವಾ ತಮ್ಮ ಗೆಲುವಿಗಾಗಿ ತೀವ್ರ ಕ್ರಮ ಕೈಗೊಳ್ಳಬೇಕೆ ಎಂಬ ದ್ವಂದ್ವದ ಯುದ್ಧ. ಇವರು ತಮ್ಮ ನಂಬಿಕೆಗೆ ವಿರುದ್ಧವಾಗಿ ನಡೆಯುವುದು ತುಂಬ ಕಠಿಣ. ಆದರೆ ಕೆಲವೊಮ್ಮೆ ಪರಿಸ್ಥಿತಿ ಅವರ ಧರ್ಮದ ಹಾದಿಯ ಬದಲಿಗೆ ಪ್ರಾಯೋಗಿಕ ಮಾರ್ಗವನ್ನು ಒತ್ತಾಯಿಸುತ್ತದೆ. ಈ ವೇಳೆ ಅವರ ಮನಸ್ಸಿನಲ್ಲಿ ಜೋರಾಗಿ ಯುದ್ಧ ನಡೆಯುತ್ತಿರುತ್ತದೆ ಮತ್ತು ಆರಂಭವಾಗುತ್ತೆ. ಈ ಯುದ್ಧದಲ್ಲಿ ದೈವಶಕ್ತಿ ಅವರೊಂದಿಗೆ ಇರುವುದರಿಂದ ಅವರು ಯಾವಾಗಲೂ ಕೂಡ ಅಂತರ್ಕರಣದ ಪ್ರಜ್ಞೆಯಿಂದ ಕೇಳುತ್ತಾರೆ. ಅವರು ತೀರ್ಮಾನ ತೆಗೆದುಕೊಳ್ಳುವ ಮೊದಲು ತಮ್ಮ ಅಂತರಾಳದಲ್ಲಿ ದೇವತೆಯ ಮಾತು ಕೇಳಿದಂತೆ ಅನುಭವಿಸುತ್ತಾರೆ. ಅದು ಸಿಂಹರಾಶಿಯವರಿಗೆ ದೇವತೆ ನೀಡಿರುವಂತಹ ಒಂದು ಬಹುಮುಖ್ಯ ಶಕ್ತಿ. ತೀರ್ಮಾನ ಕ್ಷಣದಲ್ಲಿ ಆಂತರಿಕ ಶಕ್ತಿ ಅವರ ಕೈ ಹಿಡಿದು ನಡೆಸುತ್ತದೆ. ಅವರು ಮಾಡಿದಂತಹ ನಿರ್ಧಾರಗಳು ಸಾಮಾನ್ಯವಾಗಿ ಇತರರಿಗೆ ನೆರಗ ನೆರವಾಗುವಂಥದ್ದಾಗಿರುತ್ತದೆ. ಆದರೆ ಈ ಶಕ್ತಿಯ ಬಳಕೆಗೆ ಜವಾಬ್ದಾರಿ ಅಗತ್ಯ. ಅಷ್ಟೇ ಅಲ್ಲದೆ ಸಿಂಹರಾಶಿಯವರು ಶಕ್ತಿಯುಳ್ಳವರು ಎಂಬುದು ನಿಜ. ಆದರೆ ಆ ಶಕ್ತಿಯನ್ನು ಯಾವ ದಾರಿಗೆ ಬಳಸಬೇಕು ಎಂಬ ಪ್ರಶ್ನೆ ಅವರಿಗೆ ಯಾವಾಗಲೂ ಎದುರಾಗುತ್ತದೆ. ಶಕ್ತಿಯು ಜವಾಬ್ದಾರಿಯೊಂದಿಗೆ ಬಳಸಿದಾಗಲೇ ಕೂಡ ಅದರಿಂದ ಸಮಾಜಕ್ಕೆ ಲಾಭವಾಗುತ್ತದೆ. ಇಲ್ಲದಿದ್ದರೆ ಅದು ಸರ್ವನಾಶಕ್ಕೂ ಕೂಡ ಕಾರಣವಾಗಬಹುದು. ಈ ಒಂದು ರಾಶಿಯವರು ತಮ್ಮ ಮಾತು, ನಡೆ, ನಿರ್ಧಾರ, ಪ್ರಭಾವ ಎಲ್ಲವನ್ನ ಶುದ್ಧ ಉದ್ದೇಶಕ್ಕಾಗಿ ಬಳಸಬೇಕು. ಇವರು ತಮ್ಮ ಪ್ರಭಾವವನ್ನು ಅಹಂಕಾರದ ಹಾದಿಗೆ ಕರೆದುಕೊಂಡು ಹೋಗದರೆ ಅವರ ದೈವಿಕ ಶಕ್ತಿ ಬದಲಾಗುತ್ತದೆ. ಅದರಿಂದಾಗಿ ದೇವತೆಗಳಿಂದ ದೊರಕಿದಂತಹ ಶಕ್ತಿ ಹಿಂದೆ ಸರಿಯುತ್ತದೆ. ಹೆಚ್ಚು ಅಧಿಕಾರ, ಹೆಚ್ಚು ಧೈರ್ಯ ಮತ್ತು ಹೆಚ್ಚು ಜನಪ್ರಭಾವ ಇರುವುದರಿಂದ ಒಂದು ಪರೀಕ್ಷೆಯಂತೆಯೇ ಈ ಪರೀಕ್ಷೆಯಲ್ಲಿ ಸಿಂಹ ರಾಶಿಯವರು ತಪಸ್ವಿಗಳಂತೆ ತಮ್ಮ ಶಕ್ತಿಯ ಬಳಕೆಯಲ್ಲಿ ನಿಯಮವನ್ನು ಕಾಪಾಡಬೇಕಾಗುತ್ತದೆ. ಆಗ ಅವರು ಶಕ್ತಿ ಹೆಚ್ಚು ಶುದ್ಧವಾಗುತ್ತಾ ಹೋಗುತ್ತೆ. ಸಿಂಹರಾಶಿಯವರು ಕೇವಲ ಶಕ್ತಿಶಾಲಿಗಳೇ ಅಲ್ಲ, ಅವರು ದೈವಿಕ ಶಕ್ತಿಯ ಧಾರಕರು ಮತ್ತು ಅವರ ಹಿಂದಿರುವ ಶಕ್ತಿ ಭಯಂಕರವಾದದ್ದು. ಅದು ಸದಾ ಧರ್ಮದತ್ತ ಮೊರೆ ಹೋಗುತ್ತದೆ. ಅವರು ಸತ್ಯವನ್ನ ಬೆಂಬಲಿಸುತ್ತಾರೆ, ನ್ಯಾಯಕ್ಕಾಗಿ ಹೋರಾಡುತ್ತಾರೆ, ಧೈರ್ಯದಿಂದ ದಾರಿ ತೋರಿಸುತ್ತಾರೆ. ಸೂರ್ಯದೇವರ ತೇಜಸ್ಸು, ನರಸಿಂಹ ದೇವರಂತಹ ರೌದ್ರ ಶಕ್ತಿ ಮತ್ತು ಆತ್ಮದ ಶುದ್ಧತೆ ಸಿಂಹರಾಶಿಯವರ ಶಕ್ತಿಯ ಮೂರು ಮೂಲಗಳು. ಈ ಮೂರು ಶಕ್ತಿಗಳ ಸಹಾಯದಿಂದ ಅವರು ಜೀವನದಲ್ಲಿ ಯಾವ ಬಿಗು ಪರಿಸ್ಥಿತಿಯನ್ನು ಕೂಡ ನಿಭಾಯಿಸಬಲ್ಲರು. ಈ ಒಂದು ವಿಶೇಷವಾದ ಸೂರ್ಯ ರಾಶಿಯವರ ವಿಡಿಯೋದಲ್ಲಿ ನಾವು ನೋಡಿದಂತೆ ಸಿಂಹ ರಾಶಿಯವರು ದೇವತೆಗಳಿಂದಲೇ ಶಕ್ತಿಯನ್ನ ಪಡೆದವರು. ಅವರು ಆ ಶಕ್ತಿ ಎಲ್ಲಿ ಮತ್ತು ಹೇಗೆ ಬಳಸುತ್ತಾರೆ ಎಂಬುದು ಅವರ ನಿಜವಾದ ಶಕ್ತಿ ಮತ್ತು ಬುದ್ಧಿವಂತಿಕೆ ಪರೀಕ್ಷೆಯ ಅವರ ಶಕ್ತಿಯಾಗಿರುತ್ತದೆ. ಅತಿಶಯವಾಗದೆ, ಆದರೆ ಇದು ಜವಾಬ್ದಾರಿ ಮತ್ತು ಶುದ್ಧ ಮನಸ್ಸಿನ ಮಾತ್ರ ಯಶಸ್ವಿಯಾಗಿ ಬಳಸಬಹುದು.
ಈ ಒಂದು ಶಕ್ತಿಯ ನೆರಳಲ್ಲಿ ಸಿಂಹರಾಶಿಯವರು ಇಡೀ ಸಮಾಜಕ್ಕೆ ಬೆಳಕು ತರುವ ಪ್ರಭಾವಿಗಳಾಗುತ್ತಾರೆ. ಈ ಒಂದು ವಿಶೇಷವಾದ ಶಕ್ತಿಯನ್ನು ಹೊಂದಿರುವಂತಹ ಸಿಂಹರಾಶಿಯವರು ಎಲ್ಲ ರೀತಿಯ ನಿರ್ಧಾರ ಹಾಗೂ ತೀರ್ಮಾನಗಳನ್ನು ಬುದ್ಧಿವಂತಿಕೆಯಿಂದ ಉಪಯೋಗಿಸಿ ನಿಮ್ಮ ಜೀವನವನ್ನು ಅತ್ಯಮೂಲ್ಯವಾದ ದಿಕ್ಕನ್ನಾಗಿ ಬದಲಾಯಿಸಿಕೊಳ್ಳಬಹುದು ಮತ್ತು ಸಾಕಷ್ಟು ಜನರಿಗೆ ದಾರಿದೀಪವಾಗಬಹುದು. ಈ ಒಂದು ವಿಶೇಷವಾದ ಸಿಂಹರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೋ ಜನ ಸುಖಿನೋ ಭವಂತು.